ಲಾಲಿಸಬೇಕು ತಾಯೇ ಭಿನ್ನಗಳ ಮಾಲಿನಿ ಗುಣಮಣಿಯೇ, ಮಾಲಿನಿ ಗುಣಮಣಿಯೇ, ಗುಣಮಣಿಯೇ, ಗುಣಮಣಿಯೇ. ಕಾಳಗದಲ್ಲಿ ಸುರಜಲಮಗೆಲನೆಂದು, ಕಾಳಗದಲ್ಲಿ ಸುರಜಲಮಗೆಲನೆಂದು ಲೀಲೆಯುಳ ಇಳಿದಂತ ನಿಮ್ಮಯ ಕಾಂತ. ಲಾಲಿಸಬೇಕು ತಾಯೇ ವಿನ್ನಹಗಳ ಮಾಲಿನಿ ಗುಣಮಣಿಯೇ, ಮಾಲಿನಿ ಗುಣಮಣಿಯೇ, ಲಾಲಿಸಬೇಕು ತಾಯೇ.
ಅಮ್ಮ ಲಾಲಿ ಲಾಲಿ, ನಮ್ಮ ಮಾತನ್ನು ಕೇಳ್ಬೇಕಮ್ಮ.
ಏನು ಎಂತದದು? ಆಳಿಸ್ಬೇಕು.
ಅಮ್ಮ, ನಾವೆಲ್ಲರೂ ಮೇಲೆ ಹೋದವರು ದೇವಲೋಕಕ್ಕೆ.
ದೇವಲೋಕಕ್ಕೆ.
ನಾವು ಹೋದದ್ದೇ ತಡಮ್ಮ, ಒಬ್ಬೊಬ್ಬರನ್ನೇ ಬರ್ಲಿಕ್ಕೆ ಪ್ರಾರಂಭ ಮಾಡ್ಲಿಕ್ಕೆ.
ಯಾರು ಬಂದ್ರು?
ಮೊದಲಾಗಿ ಅವ ಬಂದ, ಅಗ್ನಿ.
ಯಾರು? ಅಗ್ನಿ.
ಹೌದು, ಅಗ್ನಿ ಬಂದವ ನಮ್ಮ ಮಹಾರಾಜರು ಬಂದು ಯುದ್ಧ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ.
ಆ
ನಮ್ಮ ಮಹಾರಾಜ ತಡ ಮಾಡಲಿಲ್ಲ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದ್ರು, ಒಂದೇ ತೆಗೆದು ಬಿಟ್ರು.
ಎಂತದು?
ಅದು ನೀರ್ಪಾನ.
ಸರ.
ಹೌದು, ಬಿಟ್ಟದ್ದೇ ತಡ.
ಏನಾಯ್ತು?
ಹೋಯ್ತು.
ಹೌದಾ? ಆಮೇಲೆ ಹಾ
ಅಗ್ನಿ ಹೋಯ್ತು. ಆಮೇಲೆ ಅವ ಬಂದ, ವರುಣ ಬಂದ.
ಯಾರು?
ವರುಣ ವರುಣ ಅವ ಬರುವಾಗ ಬಹಳ ಪ್ರಭಾವದಲ್ಲಿ ಬಂದಿದ್ದಾನಮ್ಮ.
ಹೇಗೆ ಬರುದಮ್ಮ? ವರುಣ.
ಹೌದು, ಯುದ್ಧ ಮಾಡಲಿಲ್ಲ.
ಹ್ಮ್ ಹ್ಮ್
ಮೊದಲು ನೋಡಿದ ಯುದ್ಧವನ್ನು ನೋಡಿದ ಅಮ್ಮ ನೇರವಾಗಿ ನಡೆದಮ್ಮ.
ಆಮೇಲೆ ಹೇಗೆ ಬಂತು?
ಆಮೇಲೆ ವಾಯು ಬಂತು. ವಾಯು ಬರುವಾಗ ಬಹಳ ಕ್ರಮದಲ್ಲಿ ಬಂದಿದ್ದಾರೆ. ಎಲ್ಲರೂ ಮುಂದಿನಿಂದ ಬಂದಿದ್ದಾರಲ್ಲ, ವಾಯು ಮಾತ್ರ ಹಿಂದಿನಿಂದ ಬಂದದ್ದು.
ನಿನಗೆ ಹೇಗೆ ಗೊತ್ತಾಯ್ತು?
ನಾನಲ್ಲಿ ಹಿಂದಿನಿಂದ ಇದ್ದಲ್ಲ, ಎಚ್ಚರಿಸಿದಮ್ಮ.
ಎಚ್ಚರಿಸಬೇಕಿತ್ತು. ಏನು ಹೇಳಿದೆ?
ನಮ್ಮ ಮಹಾರಾಜರ ಮೇಲೆಲ್ಲ ಹೋದ್ರು, ಎಡದ ಕಾಲನ ಮೇಲೆ ಎತ್ತಿದ್ರು, ಅಲ್ಲಿಗೆ ಮೆಟ್ಟಿದ್ರು.
ಹಾ ಹೌದು.
ಹೌದಮ್ಮ, ಹಿಂದಿನಿಂದ ಬಂದ ವಾಯು ಶುಂಕ.
ಆಮೇಲೆ ಆಮೇಲೆ ಯಾರೋ?
ಆಮೇಲೆ ಅವ ಬಂದ ಯಮಧರ್ಮರಾಯ.
ಯಮಧರ್ಮರಾಯ.
ಹೌದು, ಅವ ಬರುವಾಗ ಹಾಗೆ ಬಂದ ಇದ್ದಾನ.
ಹೇಗೆ ಬಂದ?
ಕೋಣದ ಮೇಲೆ ಏರಿಕೊಂಡು ಕೈಯಲ್ಲಿ ಒಂದು ಪಾಯಸವನ್ನು ಹಿಡ್ಕೊಂಡು ಬಂದಿದ್ದಾನಮ್ಮ.
ಅದು ತಿನ್ನೋದಕ್ಕೆ, ಅದು ಪಾಶ.
ಅಲ್ಲ ಅಲ್ಲಿ. ಹೌದು, ಬಂದವನನ್ನು ನೇರವಾಗಿ ನನ್ನ ಬಳಿಗೆ ಬಂದ.
ಹ್ಮ್ ಹ್ಮ್
ಹೀಗೆ ನೋಡಿದ್ದೇ ತಡ ಅಮ್ಮ, ಕೋಣನ ಮೇಲೆ ಯಮ ಗದ್ದೆಗೆ, ಕೋಣ ಗುಡ್ಡೆಗೆ.
ಹೌದೇ?
ಹೌದು.
ಹಾ ಯಾರೋ?
ಆಮೇಲೆ ಅವ ಮತ್ತೊಬ್ಬ ಬಂದ, ಅವರ ಅಧಿಕಾರಿ ಶೂರಪ್ಪಣ್ಣ.
ಯಾರವ? ಸುರಪಾಲ.
ಹೌದು, ಅವ ಬರುವಾಗ ಹಾಗೆ ಬಂದಿದ್ದಾನ.
ಹ್ಮ್
ಕೈಯಲ್ಲಿ ಬರುವಾಗ ಗುಜರಾಯದನ್ನು ಏರಿಕೊಂಡು ಐರಾವತನ್ನು ಹಿಡಿದುಕೊಂಡು ಬಂದಿದ್ದಾನಮ್ಮ.
ಹೌದಾ?
ಹಾ
ಐರಾವತವನ್ನು ಏರಿಕೊಂಡು ಬರುದು, ವಜ್ರ ಇದನ್ನು ಜಲಪಿಸಿಕೊಂಡು ಬರುದು.
ಹಾ ಬಂದವ ನಮ್ಮ ಮಹಾರಾಜರು ಯುದ್ಧ ಮಾಡಲಿಕ್ಕೆ ಪ್ರಾರಂಭ ಮಾಡಿದ.
ಹಾ
ಕಾಡ ಕಾಡಿ ಹೋರಾಟ ಮಾಡಿದಮ್ಮ.
ಹ್ಮ್
ಆ ಯುದ್ಧದಲ್ಲಿ ಅಮ್ಮ ಸುರಭ ಸೋತು ಓಡಿದಲ್ಲಮ್ಮ.
ನೀನ್ ಯಾಕೆ ಹೇಳುವುದು?
ಓಡಿದಲ್ವ.
ಸುರಪಾಲ ಓಡಿ ಹೋದ ಸಂತೋಷ ವಿಷಯ ಅಲ್ವಾ? ನಗುತ್ತಾ ಹೇಳ್ಬೇಕು.
ಹೌದಮ್ಮ.
ಹ್ಮ್
ಆ ಆ ಇ ಈ ಉ ಎ I O O ಓ ಅಲ್ಲ ಅದೇ.
ಏನು ಬಾಲಪಾಠ ಅಭ್ಯಾಸ ಮಾಡುವುದಾ? ಅಕ್ಷರಾಭ್ಯಾಸ ಮಾಡುವುದಲ್ಲ, ವಿಷಯವೂ ಬರ್ಬೇಕು.
ಹೌದಮ್ಮ.
ಹ್ಮ್
ಅಷ್ಟೊತ್ತಿಗೆ ಆಗುವಾಗ ನಮ್ಮ ಮಹಾರಾಜರು ಹುಡುಕಲಿಕ್ಕೆ ಪ್ರಾರಂಭ ಮಾಡಿದ್ರು.
ಎಂತದನ್ನು?
ಅಲ್ಲೇ ತಂತ ಮಸರದಲ್ಲಿ ಕೂತ್ರಮ್ಮ.
ಆಸನ.
ಆಸನ ಕೂತದ್ದೇ ತಡ.
ಹ್ಮ್ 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 ಯಾರು?
ಎಲ್ಲರನ್ನು ಕರೆದ್ರು. ಎಷ್ಟು ಜನ ಅಮ್ಮ. ಕೆಲವರು ಬಂದಿದ್ದಾರೆ, ಎಣ್ಣೆ ಮಕ್ಕಳು.
ಯಾರೆಲ್ಲ? ಏನ್ ಮಾಡುದವರು?
ಅವರು ಬಂದದ್ದು ಎಲ್ಲ ನೃತ್ಯ ಮಾಡುದಂತೆ ಅವರು.
ಅಯ್ಯೋ, ನೃತ್ಯ ಮಾಡುವ ಹೆಣ್ಣು ಮಕ್ಕಳು.
ಹೌದು, ಅಂಬೆ ಅಂಬೆ ಊದ್ಬತ್ತಿ ಮೇಣದ ಬತ್ತಿ ಮಂಜುಲೋಸಿ ಎಲ್ಲ ಒಟ್ಟಿಗೆ ಬಂತಲ್ಲಮ್ಮ.
ಏನು ಹೇಳ್ತಾರೆ ಅವರಿಗೆ? ಅಪ್ಸರಾಂಗನೆಯರು.
ಹೌದು, ಬಂದವರೇ ಬಂದ್ರು.
ಹ್ಮ್
ಎಷ್ಟು ನಾಟ್ಯ ಅಮ್ಮ, ಬಹಳ ಚಂದ ಮಾಡಿದ್ದಾರೆ.
ಹೌದಾ? ಹಾ ಯಾರು?
ಕೊನೆಗೆ ಒಬ್ಳು ಬಂದಮ್ಮ, ಪುಂಡಿಗಸಿ.
ಅದು ಹಾಗಲ್ಲ, ಪುಂಜಿಗಸ್ಥಲಿ.
ಮತ್ತೆ ಹೌದು, ಅವಳು ನಾಟ್ಯ ನೋಡ್ಬೇಕಿತ್ತಮ್ಮ, ಭಯಂಕರ ಇತ್ತು.
ಹ್ಮ್ ನೋಡಿದ್ಯಾ? ಅಭ್ಯಾಸ ಮಾಡಿದ್ಯಾ?
ಅಭ್ಯಾಸಕ್ಕೆ ಬೆಂಕಿ ಬಿತ್ತು. ನಮ್ಗೆ ಅಂತ ನಾಟ್ಯವೇ ಬೇಡ.
ಮಾತನಾಡಿಸಿದ್ಯಾ? ವಿಳಾಸ ತೆಗೆದುಕೊಂಡ್ಯಾ?
ಎಂತಕ್ಕೆ ಉಪ್ಪು ಹಾಕಿ ನೆಕ್ಲಿಕ್ಕೆ ಅವರು ಬಂದವರು.
ಹ್ಮ್ ಕೆಟ್ಟವರು ಅವರೆಲ್ಲ ಕೊಲ್ಬಾರ್ದು.
ಹಾ ಹೌದಾ ಹೌದಾ, ಬಂದವರಮ್ಮ ಮಹಾರಾಜರ ಮುಂದೆ ನಿಂತ್ರಮ್ಮ.
ಹ್ಮ್
ಅಷ್ಟೊತ್ತಿಗೆ ಆಗುವಾಗ ಮತ್ತೊಬ್ಬ ಬಂದಲ್ಲ, ಅವ ಹಾರಾಡಿಕೊಂಡು.
ಯಾರ? ಹಾರಾಡಿಕೊಂಡು.
ಹೌದು, ಯಕ್ಷ
ಯಾರದು? ಹಾ, ಯಕ್ಷರು, ಯಕ್ಷರಾಜ ಪಿಂಗಾಲ.
ಯಕ್ಷರಾಜ ಪಿಂಗಲಾಕ್ಷ.
ಹ್ಮ್
ಅವ ಬರುವಾಗ ಬಹಳ ಕ್ರಮದಲ್ಲಿ ಬಂದಿದ್ದಾನಮ್ಮ.
ಹಾ
ಬರುವಾಗ ರೆಕ್ಕೆಯನ್ನು ಬಿಡಿಸಿಕೊಂಡೇ ಬಂದಿದ್ದಾನೆ.
ಹ್ಮ್ ಹಾ
ಹತ್ತಿರ ಹತ್ತಿರ ಬಂದಮ್ಮ, ಬಿಡಿಸಿದ ರೆಕ್ಕೆಯನ್ನು ಒಂದೇ ಕೊಟ್ಟ ನಮ್ಮ ಮಹಾರಾಜ.
ಯಾರಿಗೆ? ನಮ್ಮವರಿಗೆ ಅಂದಾಡ್ಲಿಕ್ಕಿಲ್ಲ.
ಇಲ್ಲ ಇಲ್ಲ, ಯಾರು ನಿಮ್ಮ ಗಂಡ?
ಯಾರು ನನ್ನ ಗಂಡ? ಶಕ್ತಿಗಾರ.
ಓ, ನಿಮ್ಮ ಗಂಡ ಶೆಟ್ಟಿಗಾರ.
ಏ, ನನ್ನವರ ಪೆಟ್ಟು ನೀನು ನೋಡ್ಬೇಕು.
ನೋಡ್ಬೇಕಂತ ಮನಸ್ಸಿತ್ತಮ್ಮ.
ಹ್ಮ್
ಒಂದೇ ಬೆಟ್ಟಿಗೆ ಮೇಲಿದ್ದಂತಹ ಮಹಾರಾಜರು ಕೆಳಗೆ ಜಾರಿದ್ರು.
ಹಾ
ಅಮ್ಮ ಜಾರಿ ಜಾರಿ ಬೆಟ್ಟು ಮಾಡ್ತಾರಂತ ಭಾವಿಸಿದೆ.
ಮತ್ತೆ ಮತ್ತೇನಾಯ್ತು?
ಜಾರಿ ಜಾರಿ ಬೆಟ್ಟು ಮಾಡಲಿಲ್ಲ. ಇನ್ನೊಂದು ರೆಕ್ಕೆ ಅಲ್ಲಿಗೆ ಬಡಿದ್ರಮ್ಮ.
ಏನಾಗ್ಲಿಲ್ಲ ತಾನೆ?
ಏನಾಗ್ಲಿಲ್ಲ ತಾಯಿ. ಮೇಲಿದ್ದಂತಹ ಮಹಾರಾಜ ಮೆಲ್ಲ ಕೆಳಗೆ ಜಾರಿತು.
ಅಯ್ಯೋ ಶಿವ ಶಿವ, ಏನಾಯ್ತು ನನ್ನವರಿಗೆ?
ಉದ್ದಕ್ಕೆ ಮಲಗಿದ್ದೆ. ಎಂತ ಏನಾಗ್ಲಿಲ್ಲ.
ಹಾ ಆ
ಸ್ವಲ್ಪ ಹತ್ತಿರ ಹೋಗಿ ನೋಡ್ತೇನಮ್ಮ. ಇಷ್ಟುದ್ದ ನಾಲಿಗೆ ಹೊರಗೆ ಹಾಕಿ ನಿಮ್ಮ ಗಂಡ ಸತ್ತೇ ಹೋಗಿದಾರಮ್ಮ.
ಶಿವನೇ
ಪತಿಯ ನೀ ಮಡಿದೆಯಲ್ಲ, ಈ ಪರಿಯನ್ನ ಜತೆಯಗಲುವರೆ ನಲ್ಲ. ಕ್ಷಿತಿಯೊಳು ನಿನ್ನಗಲಿ ಜೀವಿಸಲೇ ಪರಿಯ ಯಾರೊಡನು ಸುರಲಿ ಶಿವನೇ.
ಶಿವನೇ ಶಿವನೇ, ಇದಂತಹ ಕರ್ಣ ಕರ್ಕಶವಾದಂತಹ ನುಡಿಗಳನ್ನು ನಾನು ಕೇಳ್ತಾ ಇದ್ದೇನೆ. ಇದನ್ನು ಕೇಳಿ ಸೈರಿಸಿಕೊಳ್ಳುವಂತಹ ಶಕ್ತಿ ನನ್ನಲ್ಲಿ ಖಂಡಿತವಾಗಿಯೂ ಇಲ್ಲ. ಹಿರಿಯವರ ಆಸೆಯನ್ನು ಈಡೇರಿಸ್ತೇನೆ ಎನ್ನುವಂತಹ ಉದ್ದೇಶದಿಂದ ನನ್ನ ರಥ ಸೇನೆಯನ್ನು ಸೇರಿಕೊಂಡು ಹೋದವರಿದ್ದಾರೆ. ಶುಭ ವಾರ್ತೆಗಳನ್ನು ಕೇಳಬೇಕೆನ್ನುವಂತಹ ಉದ್ದೇಶದಿಂದ ಮೈಯೆಲ್ಲ ಕಿವಿಯಾಗಿ ಆಲಿಸ್ತಾ ಇದ್ದೆ. ಆದ್ರೆ ನನ್ನವರ ಮರಣದ ವಾರ್ತೆಯನ್ನು ಕೇಳುವಂತಹ ದೌರ್ಭಾಗ್ಯ ನನ್ನ ಪಾಲಿಗೆ ಒದಗಿ ಬಂತಲ್ಲ. ಯಾವುದೇ ಹೆಣ್ಣಾದವಳು ಯಾವತ್ತು ಮುತ್ತೈದೆಯಾಗಿ ಬದುಕಬೇಕು, ಬಾಳಬೇಕು ಎನ್ನುವಂತ ಆಸೆಯನ್ನು ಇರಿಸಿಕೊಂಡಿರ್ತಾಳೆ. ಅಂತಹ ಯೋಗದಿಂದ ಭಾಗ್ಯದಿಂದ ನಾನು ವಂಚಿತಲಾಗಿ ಹೋದೆ. ವಿಧವೆಯಾಗಿದ್ದುಕೊಂಡು ಈ ಸುಟ್ಟ ಮುಖವನ್ನು ಜಗತ್ತಿಗೆ ನಾನೆಂತು ತೋರಲಿ? ಇಲ್ಲ, ನನ್ನ ಅರಸರನ್ನು ಕಳೆದುಕೊಂಡ ಮೇಲೆ ಅರೆಕ್ಷಣವೇ ಈ ಪ್ರಪಂಚದಲ್ಲಿ ಬದುಕುವಂತಹ ಶಕ್ತಿಯನ್ನು ನಾನು ಕಳೆದುಕೊಂಡೆ. ನಾನು ಸಾಯಬೇಕು, ನನ್ನವರ ಜೊತೆ ನಾನು ಸಾಯ್ತೇನೆ, ನಾನು ಸಾಯ್ತೇನೆ.
ಅತ್ತು ಫಲವೇ ಸುಮ್ಮನೆ ಸತ್ತವರು ಜೀವಿ ಬರೆ ಸಮರ ಸಮರ್ಥನಾಗಿ ಹತರಳ ಮಹಿಷಾಸುರಗೆ ಹದನಗಳ ವಿಸ್ತರಿಸಿ ಹದನಗಳ ಸುಮನದ ಮೊತ್ತವನು ಹದೆ ಬಳಿದು ನಾಕವ ಅರ್ತಿಯಲೆ ವಶಗೈವೆನರು ತಲೆ ಕರೆದಳ ಮಗನ.
ಇಲ್ಲ, ನಾನಲ್ಲಬಾರ್ದು, ನಾನು ಚಿಂತಿಸಬಾರ್ದು.
ನಾನು ಚಿಂತೆ ಮಾಡುತ್ತಾ ಉಳಿದೆ ಅಂತಾದ್ರೆ ಮತ್ತೊಂದು ದಿನ ನಾನು ಸಾಯಲೇಬೇಕು. ಸತ್ತವರಿಗಾಗಿ ಅತ್ತೆ ಮುಂತಾದ್ರೆ ಅತ್ತವರು ಮತ್ತೊಂದು ದಿನ ಸಾಯಲೇಬೇಕು. ಸತ್ತು ಈ ಪ್ರಪಂಚದಲ್ಲಿ ಏನು ಸಾಧನೆ ಮಾಡೋದಕ್ಕಾಗ್ತದೆ ಹೇಳಿ? ಹಾಗಿದ್ರೆ ಇದ್ದು ಸಾಧಿಸಿ ತೋರಿಸಬೇಕು. ಹಾಗಿದ್ರೆ ನನ್ನ ಈ ಸ್ಥಿತಿಗೆ ಕಾರಣರು ಯಾರು? ಯಾರು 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 ಯಾರು? ಎಲ್ಲ ದೇವತೆಗಳೇ, ನನ್ನ ಹಳೆಯ ಸಿಂಧೂರವನ್ನೇ ಒರೆಸಿ, ಕೈಯ ಕಂಕಣವನ್ನೇ ಕಡಿದು, ಕೊರಳ ಮಾಂಗಲ್ಯವನ್ನೇ ಜರಿದು, ಮುಡಿಯ ಹೂವನ್ನೇ ಬರಿದಾಗಿರಿಸಿ ವೈಧವ್ಯ ದೀಕ್ಷೆಯನ್ನು ತಂದೊಡ್ಡಿದ್ದೀರಾ. ನನ್ನ ಹೀನಾಯ ಸ್ಥಿತಿಯನ್ನು ಕಂಡು ಮೇಲತ್ತರದಲ್ಲಿ ನಿಂತು ನಗುತ್ತಾ ಇದ್ದೀರಾ ದೇವತೆಗಳೇ. ಇನ್ನೊಬ್ಬರ ಕಣ್ಣೀರನ್ನು ಕಂಡು ನಗುತ್ತಿರುವಂತಹ ನಿನ್ನ ಜನ್ಮಕ್ಕಿದು ಧಿಕ್ಕಾರವಿರಲಿ ಸುರಪಾಲ, ಧಿಕ್ಕಾರವಿರಲಿ. ನನ್ನ ಕಣ್ಣಿನಲ್ಲಿ ಕಣ್ಣೀರು ಬರಿಸಿದಂತಹ ನಿನ್ನ ಕಣ್ಣಿನಲ್ಲಿ ಇದು ರಕ್ತ ಕಣ್ಣೀರನ್ನೇ ಬರಿಸಿಯೇನು, ರಕ್ತ ಕಣ್ಣೀರನ್ನು ಬರಿಸಿಯೇನು. ಹೆಣ್ಣಿನ ಶಾಪ ನಿನ್ನನ್ನು ಯಾವತ್ತು ಬಿಟ್ಟಗಳಿರುವುದಕ್ಕೆ ಸಾಧ್ಯವಿಲ್ಲ ಸುರಪಾಲ, ಸಾಧ್ಯವಿಲ್ಲ. ನನ್ನಿಂದ ಇದೆಲ್ಲ ಸಾಧ್ಯ ಉಂಟೆ? ಇಲ್ಲ. ನನ್ನ ವ್ಯಥೆಯ ಕಥೆಯನ್ನು ಯಾರಲ್ಲಿ ಹೇಳಿ? ನನ್ನವರೆಂದು ನನಗೆ ಯಾರಿದ್ದಾರೆ?
ಯಾರಿದ್ದಾರೆ?
ಯಾರಿದ್ದಾರೆ ನನಗೆ?
ಯಾರು
ಯಾರು ಯಾರು ಯಾಕೆ ಬೇಕು ಸ್ವಾಮಿ? ನನ್ನ ಕಂದಮ್ಮನಿಲ್ಲೋ ಮಹಿಷಾಸುರ ಆಡುವುದಕ್ಕೆ ಮಕ್ಕಳ ಜೊತೆ ತೆರಳಿದವನಿದ್ದಾನೆ. ಸಮಸ್ತ ವಿಷಯವನ್ನು ಮಗನಿಗೆ ಅರುಹಿ ದೇವತೆಗಳಿಗೆ ಸರಿಯಾದಂತಹ ಪಾಠವನ್ನು ಕಲಿಸದಿದ್ದರೆ ದಿತ್ತಿ ಸಂಜೋತೆ ಮಾಲಿನಿ ನಾನಲ್ಲ, ನಾನಲ್ಲ. ನನ್ನ ಕರುಳ ಕುಡಿಯನ್ನೇ ಕರೆಯುತ್ತೇನೆ. ಮಗನೇ ಕಂದ ಮಹಿಷಾಸುರ, ಎಲ್ಲಿದ್ದೀಯಪ್ಪ? ಹೀಗೆ ಬಾ ಮಗನೇ, ಮಗನೇ ಮಹಿಷ, ಬಾ ಕಂದ, ಬಾ ಮಗನೇ, ಬಾ.
ಬಾ ಮಗನೇ, ಬಾ ಚಿನ್ನ.
ಧರಣಿಯ ಮೇಲೆ ಕಣ್ಣೀರ ಸುರಿಸುತ್ತಲಿಂದು ಭೂರಿ ಶೋಕಿಸುವನೇ ಕಮ್ಮ. ಯಾರಿಂದ ಒದಗಿತಿ ಬರೆಯ ಚಿಂತೆಯು ನಿನಗೆ ಕಾರಣವ ಪೇಳು ಪೇಳಮ್ಮ.
ಹಾ ಹೌದಾ ಮಗ? ಹೌದಪ್ಪ.
ರಾಜಾಗ್ರದಾನೆ ಮಿತ್ರ ಜೊತೆ ಆಟ ಆಡ್ತಿದ್ದಪ್ಪ.
ಆ ಹ್ಮ್ ಹಾ
ಆ ಸಮುದಾಯ ಮಗಳ
ಹಾ
ಏಕಧ್ವನಿ ಕೇಳ್ತಮ್ಮ, ನಿನ್ನ ನುಡಿಯನ್ನೇ ಲಾಲಿಸುತ್ತಾರ.
ಹ್ಮ್ ಹ್ಮ್
ಇತ್ತ ಓಡಾಡಿಕೊಂಡು ಬಂದೆ ತಾಯಿ.
ಹ್ಮ್
ಬಂದ ಕ್ಷಣದಲ್ಲೇ ಎತ್ತಿ ಬುದ್ಧಿಸಬೇಕಾದವಳು ನೀನು.
ನಿಜ.
ತಿನ್ನುವುದಕ್ಕೆ ಏನ್ ಬೇಕು ಮಗನೇ, ಕುಡಿಯೋದಕ್ಕೆ ಏನ್ ಬೇಕು ಮಗನೇ, ಕೇಳಬೇಕಾದವಳು ನೀನಲ್ವೇ?
ಹಾ ಹೌದಪ್ಪ.
ಅದೆಲ್ಲ ಯಾವ ತಿನ್ನುತ್ತಾಯಿ ಕಣ್ಣೀರನ್ನ ಎದುರಿಸ್ತಾ ಇದ್ದಮ್ಮ.
ಇಲ್ಲ ಮಗ. ಹೌದಪ್ಪ.
ಏನು ಆಶ್ಚರ್ಯಮ್ಮ, ಸೋರಿತಾಪುರದ ಮಹಾರಾಣಿ ನೀನು ಸಂತೋಷದಲ್ಲಿರ್ಬೇಕಿತ್ತು, ನಡೆದಾಡ್ತಿರಬೇಕು, ಶೃಂಗಾರದಲ್ಲಿ ಇರಬೇಕಾದವಳು ನೀನಲ್ವೇ?
ಏನು ಮಗನೇ? ಹಾ ನಿಜ. ಆ ಹ್ಮ್
ಅಮ್ಮ ಏನಮ್ಮ, ಹಣೆಯ ಕುಂಕುಮ ಬಣ್ಣವಿರಿಸಿದೆ, ಕಟ್ಟಿದ ಕೇಶವನ್ನೇ ಬಿಚ್ಚಿದ್ದಿ, ತಲೆಯಲ್ಲಿ ಹೊರಳಾಡ್ತಿದ್ದೆ, ನೀನು ಉಳಿತ ಧಾರಣೆ ಕಣ್ಣೀರಿಂದಲೇ ಗೊತ್ತಾಗಿದಮ್ಮ.
ಆ ಹ್ಮ್ ಆ ಹೌದು ಮಗ.
ಯಾಕಮ್ಮ, ಏನಾಯ್ತಮ್ಮ, ಏನಾಯ್ತಮ್ಮ?
ಹರಿಯೋ ಶಂಕರನ ಹರಿಯೋ ಶಂಕರನ ಮೇಲ್ವರದೆಯೋದ್ಭವನು ಈ ಪರಿಕಷ್ಟವಿತ್ತವರು ನಿನಗೆ ದುರಧೀರನಾಗಿರುವ ಸರಳ ನಾನಿರಲಾಗಿ ನೆರೆ ಭೀತಿಯಾಕೆ ಮನದೊಳಗಿ.
ಕಣ್ಣೀರನ್ನು ಹೆಸರು ಸಾಧ್ಯಪ್ಪ.
ಹೌದು ಮಗ.
ನಿನ್ನ ಕಣ್ಣೀರ ಕತೆ ಅಂತ ಗೊತ್ತಿಲ್ಲ ತಾವೇ, ಆದ್ರೆ ಮನುಷ್ಯ ಬರ್ತಿದ್ದೇನೆ.
ಹಾ ಏನ್?
ನಿನ್ನ ಕಂಬಳಿಗೆ ಕಾರಣ ಯಾರಪ್ಪ?
ಆ ಹ್ಮ್
ಈ ಪುರದಲ್ಲಿ ಆಚರಣೆ ತಾರಯಳಾಗಿದ್ದ ಮಾಡಿದ್ದಾರೆ. ಪಾತಾಳ ಲೋಕದಲ್ಲಿ ತಮರಗಾದಿಗಳೇ, ದೇವಲೋಕದಲ್ಲಿ ತತ್ತ ದೇವಾದಿ ದೇವತೆಗಳೇ, ಒಂದು ವೇಳೆ ಇವರೆಲ್ಲ ಕರಗಡ್ತಾರೆ ಹೋದಾದ್ರೆ ಮತ್ತೊಬ್ಬರ ವಿಚಾರವನ್ನೇ ಬಿಟ್ಟು ಬಿಡಪ್ಪ.
ಆ ಆ ಆ ಹಾ ದೊಡ್ಡವರ ವಿಷಯ ಮಗನೇ.
ಮತ್ತೆ ಹೇಳಿದ್ದಲ್ಲ ದೊಡ್ಡವರ ಅಮ್ಮ ಸತ್ಯಲೋಕದಲ್ಲಿ ತಾಳ ವಿಧಾತ ಅಂತ ವಿಧಿದ್ದ
ಹಾ ಆ ಬರುವುದಕ್ಕೆ ಸಾಧ್ಯವೇ ಇಲ್ಲ.
ಅವ ಎಲ್ಲಿಂದ ಬಂದಳಮ್ಮ?
ಹಾ,
ಇದ್ದಾನಲ್ಲಮ್ಮ ಕೈಲಾಸದಲ್ಲಿ ಪರಮೇಶ್ವರ.
ನಿಮ್ಮ ಕುಲದೇವರಲ್ವೇನು?
ಕುಲದೇವ ಒಕ್ಕಟ್ಟಿದ್ದ ಯಾವ ತೊಂದರೆ ಆಗುವುದಕ್ಕೆ ಸಾಧ್ಯವಿಲ್ಲ. ಆದ್ರೆ ಒಬ್ಬರು ನಂಬುದಿಲ್ಲ ತಾಯೇ. ಮೇರೆತ್ತಿದ್ದಾನೆ ವೈಕುಂಠದಲ್ಲಿ ನಾರಾಯಣ. ಮಾನವ ಕುಲವನ್ನು ಸಂಹರಿಸಿ ತಾನು ತಾನಾಗಿ ಬರುತ್ತಾನವ. ತಾನು ಮರಣಾಶವಾಯಿತು, ನಮ್ಮವರಿಳಿವಾಯಿತು. ಇದನ್ನು ಯೋಚಿಸಿ ಚಿಂತಿಸಿ ಈ ಸಮಾಜದಲ್ಲಿ ದುಃಖ ಮಾಡ್ತಿದ್ದೆಮ್ಮ. ನಿನ್ನ ದುಃಖಕ್ಕೆ ಏನೇ ಕಾರಣವಿರಲಿ, ದೂರ ತೀರ ತರಳ ತಾಮೇಶ್ವರ ಇರುವಾಗ ಮನಸ್ಸಿನೊಳಗೆ ಯಾಕಮ್ಮ ದುಃಖ, ಯಾಕಮ್ಮ ಚಿಂತೆ? ಧೈರ್ಯದಿಂದ ಹೇಳಮ್ಮ.
ಮಗನೇ,
ಅಯ್ಯೋ ಮುದ್ದು ಕಂದ, ನಮ್ಮ ಬಾಳುವೆ ತೀರಿದುದು ಮಗನೇ ಕಂದ ಕಂದ. ಮೇಲು ನಾಕವನ್ನು ಬಯಸಿ ಕಂದ ಕಂದ ಸುರರನ್ನೆಲ್ಲ ಗೆಲಿದು ಬಳಿಕ ಕಂದ ಕಂದ ಮೆರೆಯುತ್ತಿರಲು ನಾಕದೊಳಗೆ ಕಂದ ಕಂದ. ಯಕ್ಷನೈದಿ ಪಿತನ ಸಾರಿದನಂತೆ ಕಂದ ಕಂದ. ಬೆಳಲೆ ನನಯ್ಯೋ ಮುದ್ದು ಕಂದ ಕಂದ.
ಮಗನೇ, ನನ್ನ ದೀರ್ಘವಾದಂತಹ ಕರೆಯನ್ನಾಲಿಸಿ ಓಡೋಡಿಕೊಂಡು ಬಂದೇನೋ ಕಂದ?
ಅಮ್ಮ, ಅಮ್ಮ,
ಇಲ್ಲಿ ನಡೆದಂತಹ ವಿಷಯಗಳನ್ನು ಹೇಗೆ ನಿನ್ನಲ್ಲಿ ವಿಸ್ತರಿಸಲಿ?
ಹೇಳು ಆಯ್ತು ಮಾತನಾಡಿಗೆ
ನನ್ನ ನಾಲಿಗೆಯೇ ತಡವರಿಸ್ತಾ ಉಂಟು ಮಗ, ಮಾತುಗಳು ಹೊರಡ್ತಾ ಇಲ್ಲ ಮಗನೇ.
ಯಾಕಮ್ಮ ಅಂದ್ರೆ?
ಈ ಹಿಂದೆ ನಿನ್ನ ತಂದೆ ನಮ್ಮವರನ್ನೆಲ್ಲ ಸೇರಿಕೊಂಡು ಸುರಲೋಕಕ್ಕೆ ಹೋದಂತಹ ವಿಷಯ ನಿನಗೂ ಗೊತ್ತು ತಾನೇ?
ಓ ಆ ಒತ್ತಮ್ಮ
ಅಮರಾವತಿಗೆ ಮುತ್ತಿಗೆಯನ್ನು ಹಾಕಿದ್ರಂತೆ ನಿನ್ನಯ್ಯ.
ಆಮೇಲೆ
ಸಮರ ಮುಖದಲ್ಲಿ ದೇವತೆಗಳನ್ನೆಲ್ಲರನ್ನು ಬಗ್ಗು ಬಡಿದ್ರಂತೆ.
ಬಡಿದು
ಪುರದ ಸುರಗದ್ದುಗೆಯಲ್ಲಿ ಕುಳಿತರಂತೆ ಮಗ.
ಓ ಜನನಿ, ಸುರ ಪೀಠವೇ ನಮ್ಮ ಪಾಲಿಗಾದ ಮೇಲೆ ಮೂರು ಲೋಕದ ಅಧಿಕಾರವು ನಮ್ಮದಲ್ವೇ ಅಮ್ಮ. ತಾಣವರೆಲ್ಲ ಸಂತೋಷದ ನಡೆದಾಡ್ತಿರಬೇಕಿತ್ತು. ತಂದೆಯ ಮರಣಕ್ಕಾಗಿ ಕಾತಿರಬೇಕಾದವರು ನೀನು, ಸಂತೋಷದಲ್ಲಿ ಇರಬೇಕಾದವರು ನೀನಲ್ವೇ? ಮತ್ತೆ.